ನಮಸ್ಕಾರ ವೀಕ್ಷಕರೇ. ಬಿಹಾರ ಎಲೆಕ್ಷನ್ ಬಳಿಕ ರಾಜಕೀಯ ಚಿತ್ರಣ ಬದಲಾಗಿದೆ. ಇಂಡಿ ಒಕ್ಕೂಟದಲ್ಲಿ ಬಿರುಕು ಬಿಟ್ಟಿದೆ. ಪ್ರಮುಖವಾಗಿ ಕಾಂಗ್ರೆಸ್ ವಿರುದ್ಧ ಉಳಿದ ಪಕ್ಷಗಳು ಮುನಿಸಿಕೊಂಡಿವೆ ಅನ್ನೋ ಮಾತು ಜೋರಾಗಿದ್ದಿದ್ದನ್ನ ಗಮನಿಸಿದ್ದೀರಿ. ಆದ್ರೆ ಮೈತ್ರಿಕೂಟದ ಯಾರೊಬ್ಬ ನಾಯಕ ಮಾಧ್ಯಮದ ಮುಂದೆ ಬಂದು ಓಪನ್ ಸ್ಟೇಟ್ಮೆಂಟ್ ಕೊಡದೇ ಇದ್ದಿದ್ರಿಂದ ಇದು ಸೈಲೆಂಟ್ ಆಯ್ತು. ಆದ್ರೆ ಈ ಅಸಮಾಧಾನಕ್ಕೆ ಈಗ ಮೂರು ಪ್ರಬಲ ಸಾಕ್ಷಿಗಳು ಸಿಗ್ತಾ ಇವೆ. ಒಂದು ಕಡೆ ಜಮ್ಮು ಕಾಶ್ಮೀರದಲ್ಲಿ ಒಮರ್ ಅಬ್ದುಲ್ಲಾ ಅತ್ಯಂತ ಸೂಕ್ಷ್ಮ ಹೇಳಿಕೆ ನೀಡಿ ರಾಹುಲ್ಗೆ ಹೊಡೆತ ಕೊಡ್ತಾ ಇದ್ರೆ, ಇತ್ತ ಸುಪ್ರಿಯಾ ಸುಳೆ ತಮ್ಮ ಅಭಿಪ್ರಾಯದ ಮೂಲಕ ಕೈಗೆ ಚಾಟಿ ಬೀಸಿದ್ದಾರೆ. ಮತ್ತೊಂದೆಡೆ ಠಾಕ್ರೆ ಫ್ಯಾಮಿಲಿ ಮಹಾರಾಷ್ಟ್ರದಲ್ಲಿ ಕಾಂಗ್ರೆಸ್ಗೆ ಮರೆಯಲಾರದ ಹೊಡೆತ ಕೊಡೋದಕ್ಕೆ ಮುಂದಾಗಿದೆ. ಈ ಸರಣಿ ಇನ್ನೂ ಹಲವು ಕಡೆಗಳಲ್ಲಿ ಮುಂದುವರಿಯೋ ಬಗ್ಗೆ ಕೂಡ ದೊಡ್ಡ ಮಟ್ಟದಲ್ಲಿ ಚರ್ಚೆಗಳು ಶುರುವಾಗಿದೆ. ಕಾಂಗ್ರೆಸ್ನ ಮುಂದಿನ ನಡೆ ಎಲ್ಲರಲ್ಲೂ ಕುತೂಹಲವನ್ನ ಹುಟ್ಟಿಸ್ತಾ ಇದೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನೆಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಬೆಂಗಳೂರಿಂದ ದೆಹಲಿಗೆ 2145 ಕಿಲೋಮೀಟರ್ ಇದೆ. ನನಗೆ ದೆಹಲಿಯನ್ನ ರೀಚ್ ಆಗ್ಬೇಕು ಅಂದ್ರೆ ರೈಲಿನ ವ್ಯವಸ್ಥೆ ಇದೆ, ಬಸ್ ವ್ಯವಸ್ಥೆ ಇದೆ, ನಮ್ಮದೇ ಕಾರ್ ಅಥವಾ ಪ್ರೈವೇಟ್ ವೆಹಿಕಲ್ ನಲ್ಲಿ ಹೋಗ್ಬೋದು. ಬೇಗ ಹೋಗ್ಬೇಕು ಅಂದ್ರೆ ಫ್ಲೈಟ್ ವ್ಯವಸ್ಥೆ ಕೂಡ ಇದೆ. ಇದನ್ನ ಬಿಟ್ರೆ ನಡ್ಕೊಂಡು ಹೋದ್ರೂ ಹಲವು ದಿನಗಳ ಬಳಿಕ ದೆಹಲಿಯನ್ನ ಸೇರಬಹುದು. ಆದ್ರೆ ನಾನು ನಡೆಯೋದನ್ನೇ ಆಯ್ಕೆ ಮಾಡ್ಕೊಂಡೆ ಅಂತ ಇಟ್ಕೊಳ್ಳಿ. 1, 2, 3 ದಿನ ಕಳೆದ್ರೂ ದೆಹಲಿಯನ್ನ ತಲುಪೋದಕ್ಕೆ ಆಗೋದಿಲ್ಲ. ಇದರಿಂದ ಹತಾಶೆಗೆ ಒಳಗಾಗೋ ನಾನು ಮಾಧ್ಯಮದವರನ್ನ ಕರೆದು, ನೋಡಿ, ನಾನು ಮೊನ್ನೆಯೇ ದೆಹಲಿಗೆ ಹೊರಟಿದ್ದೀನಿ, ಇನ್ನೂ ಕೂಡ ದೆಹಲಿಯನ್ನ ತಲುಪಿಲ್ಲ, ಆಡಳಿತ ಪಕ್ಷದವರು ದಾರಿ ತಪ್ಪಿಸ್ಬಿಟ್ಟಿದ್ದಾರೆ, ನಾವು ನಡೆಯೋ ದಾರಿಯನ್ನೇ ದೂರ ಮಾಡಿಬಿಟ್ಟಿದ್ದಾರೆ, ಎಷ್ಟು ನಡೆದ್ರೂ ದೆಹಲಿ ಸಿಗ್ತಾನೆ ಇಲ್ಲ ಅಂತ ಬೊಬ್ಬೆ ಹೊಡೆದ್ರೆ ಹೇಗಿರುತ್ತೆ? ಕೆಲವರ ಪರಿಸ್ಥಿತಿ ಈಗ ಹಾಗೆ ಆಗಿದೆ. ಸರಿಯಾದ ರೀತಿಯಲ್ಲಿ ಹೋದ್ರೆ ಗುರಿಯನ್ನ ತಲುಪಬಹುದು, ಗೆಲ್ಲಬಹುದು ಅನ್ನೋದನ್ನ ಅರ್ಥ ಮಾಡ್ಕೊಳ್ಳದೆ ಮೂರ್ಖರಂತೆ ವಾದ ಮಾಡಿದ್ರೆ ಏನಾಗುತ್ತೆ ಅನ್ನೋದಕ್ಕೆ ಈಗ ಇಂಡಿ ಒಕ್ಕೂಟದ ನಾಯಕರು ಸಾಕ್ಷಿ ಆಗ್ತಾ ಇದ್ದಾರೆ. ರಾಹುಲ್ ವೋಟ್ ಚೋರಿ ಆರೋಪಕ್ಕೆ ಕೆಲವರಿಂದ ಅಪಸ್ವರಗಳು ಬರ್ತಾ ಇದೆ. ಎನ್ಸಿಪಿ ಶರದ್ ಪವಾರ್ ಪಕ್ಷದ ಪ್ರಮುಖ ನಾಯಕಿ ಸಂಸದೆ ಸುಪ್ರಿಯಾ ಸುಳೆ ಈಗ ವೋಟ್ ಚೋರಿ ಆರೋಪಕ್ಕೆ ಚಾಟಿ ಬೀಸಿದ್ದಾರೆ. ನಾನು 4 ಸಲ ಗೆದ್ದಿರೋದು ಇದೇ ಇವಿಎಂ ಮೆಷಿನ್ಗಳಿಂದ. ಆದ್ರಿಂದ ನನಗಂತೂ ಇವಿಎಂ ಮೇಲಾಗ್ಲಿ ಅಥವಾ ಎಲೆಕ್ಷನ್ ಪ್ರಕ್ರಿಯೆ ಮೇಲಾಗ್ಲಿ ಯಾವುದೇ ಅನುಮಾನ ಇಲ್ಲ ಅಂತ ಹೇಳಿದ್ದಾರೆ. ನಿಮಗೆ ಒಂದು ವೇಳೆ ಅನುಮಾನ ಇದ್ರೆ ನನ್ನಿಂದಲೇ ಅದನ್ನ ಶುರು ಮಾಡಿ, ಯಾಕಂದ್ರೆ ನಾನ್ ಗೆದ್ದಿರೋದು ಇದೇ ಸಿಸ್ಟಮ್ ನಲ್ಲಿ ಅಂತ ಹೇಳಿ ಗಾಯದ ಮೇಲೆ ಬರೆ ಎಳೆಯೋ ಕೆಲಸವನ್ನ ಮಾಡಿದ್ದಾರೆ. ಮೊನ್ನೆ ಇನ್ನು ವೋಟ್ ಚೋರಿ ಯಾತ್ರೆ ಅಂತ ದೊಡ್ಡ ಹಂಗಾಮ ಮಾಡಿ ಈಗ ರಿಲ್ಯಾಕ್ಸ್ ಮೋಡ್ ನಲ್ಲಿ ಕೂತಿದ್ದವರಿಗೆ ಇದು ದುಬಾರಿ ಆಗ್ತಾ ಇದೆ. ಅಂದಹಾಗೆ ಇಲ್ಲಿ ಜನರು ಯೋಚಿಸಲೇಬೇಕಾದ ಒಂದು ಕಾಮನ್ ಸೆನ್ಸ್ ವಿಚಾರ ಇದೆ. ಅದೇನಂದ್ರೆ, ಯಾರೆಲ್ಲ ಈ ರೀತಿ ರಸ್ತೆ ರಸ್ತೆಗಿಳಿದು ವೋಟ್ ಚೋರಿ ಆರೋಪ ಮಾಡ್ತಾ ಇದ್ದಾರೋ ಅದರಲ್ಲಿ ಬಹುತೇಕರು ಎಲೆಕ್ಷನ್ ನಲ್ಲಿ ಗೆದ್ದವರೇ. ರಾಹುಲ್ ಕೂಡ 2 ಕ್ಷೇತ್ರದಲ್ಲಿ ಗೆದ್ರು, ಪ್ರಿಯಾಂಕಾ ವಾದ್ರಾ ಕೂಡ ಬೈ ಎಲೆಕ್ಷನ್ ನಲ್ಲಿ ಗೆದ್ದು ಸಂಸತ್ ಭವನವನ್ನ ಪ್ರವೇಶ ಮಾಡಿದ್ರು. ಗಾಂಧಿ ಫ್ಯಾಮಿಲಿ ಹಾಗೆ ಪೀಚೆ ಆಚೆ ಈಚೆ ಇರೋ ಎಲ್ಲಾ ನಾಯಕರು ಕೂಡ ಲೋಕಸಭೆ ಒಳಗೆ ಪ್ರವೇಶ ಮಾಡಿರೋದೇ ಎಲೆಕ್ಷನ್ ನಲ್ಲಿ ಗೆದ್ದು. ಬಿಜೆಪಿ ಗೆದ್ರೆ ವೋಟ್ ಚೋರಿ ಆಗುತ್ತೆ, ಇವರು ಗೆದ್ರೆ ವೋಟ್ ಚೋರಿ ಆಗಲ್ಲ ಅಂತ ಹೇಳೋದಾದ್ರೆ ಭಾರತದ ಜನರನ್ನ ಅಷ್ಟು ಮೂರ್ಖರು ಅಂತ ಅಂದ್ಕೊಂಡು ಬಿಟ್ರ?
ಭಾರತದಲ್ಲಿ ದುಡ್ಡಿಗೆ ಧರ್ಮವನ್ನ ಮಾರಿಕೊಳ್ಳುವ, ಆಮಿಷಗಳಿಗೆ ದೇಶ ಪ್ರೇಮವನ್ನ ಮಾರಿಕೊಳ್ಳುವ ದೊಡ್ಡ ಲಾಭ ಇದೆ ಅಂದ್ರೆ ತಮ್ಮತನವನ್ನೇ ಮಾರಿಕೊಳ್ಳೋ ಜನರಿದ್ದಾರೆ ಅನ್ನೋದು ನಿಜವೇ. ಹಾಗಂದ ಮಾತ್ರಕ್ಕೆ ಎಲ್ಲರೂ ಹಾಗೆ ಇರ್ತಾರೆ ಅಂತ ಅಂದುಕೊಂಡ್ರೆ ಹೇಗೆ ಅನ್ನೋದು ಭಾರತೀಯರ ಪ್ರಶ್ನೆ. ಸುಪ್ರಿಯಾ ಸುಳೆ ಸದನದಲ್ಲಿ ಪರೋಕ್ಷವಾಗಿ ಚಾಟಿ ಬೀಸಿದ್ರೆ, ಅತ್ತ ಓಮರ್ ಅಬ್ದುಲ್ಲಾ ನೇರವಾಗಿ ರಾಹುಲ್ ಗಾಂಧಿಗೆ ತಿರುಗೇಟು ಕೊಟ್ಟಿದ್ದಾರೆ. ಕಾಂಗ್ರೆಸ್ ಆರೋಪಕ್ಕೂ ಇಂಡಿ ಒಕ್ಕೂಟಕ್ಕೂ ಯಾವುದೇ ಸಂಬಂಧ ಇಲ್ಲ. ಈ ವಿಚಾರವನ್ನ ಇಂಡಿ ಒಕ್ಕೂಟದಿಂದ ದೂರ ಇಡಬೇಕು ಅನ್ನೋದು ನನ್ನ ಅಭಿಪ್ರಾಯ. ಕಾಂಗ್ರೆಸ್ ಈ ರೀತಿ ಆರೋಪ ಮಾಡೋ ಮೂಲಕ ತಮ್ಮ ಪಕ್ಷದ ಅಜೆಂಡಾವನ್ನ ಸೃಷ್ಟಿ ಮಾಡ್ಕೊಳ್ತಾ ಇದೆ. ಇವಿಎಂ ಬಗ್ಗೆ ಅನುಮಾನ ಪಡೋದು, ಎಸ್ಐಆರ್ ಬಗ್ಗೆ ಕಿಡಿಕಾರೋದು ಇದೆಲ್ಲ ಅವರ ಹಿತಾಸಕ್ತಿ. ನಮಗೂ ಅದಕ್ಕೂ ಸಂಬಂಧ ಇಲ್ಲ. ಅವರಿಗೆ ಯಾವ ರೀತಿ ರಾಜಕೀಯ ಮಾಡ್ಬೇಕು ಅನ್ಸುತ್ತೋ ಮಾಡ್ಲಿ. ನಾನೇನೋ ಅವರನ್ನ ಪ್ರಶ್ನೆ ಮಾಡೋದಕ್ಕೆ ಹೋಗೋದಿಲ್ಲ. ಆದ್ರೆ ನಾವು ಸಿಕ್ಕ ಸಿಕ್ಕ ವಿಚಾರಗಳಿಗೆಲ್ಲ ಬೆಂಬಲ ಕೊಡೋದಕ್ಕೆ ಹೋಗೋದಿಲ್ಲ. ನಮಗೆ ಆಯ್ಕೆ ಮಾಡೋ ಅಧಿಕಾರ ಇದೆ. ಯಾವುದನ್ನ ವಿರೋಧಿಸಬೇಕು, ವಿರೋಧಿಸಬಾರದು ಅನ್ನೋದನ್ನ ಆಯ್ಕೆ ಮಾಡಿ ನಿರ್ಧಾರ ಕೈಗೊಳ್ತೀವಿ ಅಂತ ಹೇಳಿದ್ದಾರೆ. ಓಮರ್ ಅಬ್ದುಲ್ಲಾಗೆ ರಾಹುಲ್ ಮೇಲೆ ಅಸಮಾಧಾನ ಶುರುವಾಗಿ ಸಾಕಷ್ಟು ಸಮಯ ಆಗಿದೆ. ಈಗ ಈ ಹೇಳಿಕೆ ಬರ್ತಾ ಇರೋದು ಕಾಶ್ಮೀರದ ಕಡೆ ರಾಹುಲ್ ತಲೆ ಹಾಕೋದು ಬೇಡ ಅನ್ನೋ ಸಂದೇಶವನ್ನ ಕೊಟ್ಟಂತಿದೆ. ಇನ್ನು ಇತ್ತ ಮಹಾರಾಷ್ಟ್ರದಲ್ಲಿ ಬಿಎಂಸಿ ಎಲೆಕ್ಷನ್ ಬರ್ತಾ ಇದ್ದ ಹಾಗೆ ಉದ್ಧವ್ ಠಾಕ್ರೆ ಶಿವಸೇನೆ ಕಾಂಗ್ರೆಸ್ಗೆ ಶಾಕ್ ಕೊಟ್ಟಿದೆ. ಈ ಬಾರಿ ಅಳೆದು ತೂಗಿ ಮೈತ್ರಿ ಮಾಡಿಕೊಂಡಿರೋ ಉದ್ಧವ್ ತಮ್ಮ ಸಹೋದರ ಸಂಬಂಧಿ ರಾಜ್ ಠಾಕ್ರೆಯ ಎಂಎನ್ಎಸ್ ಪಕ್ಷದ ಜೊತೆಗೆ ಅಖಾಡಕ್ಕೆ ಇಳಿತಾ ಇದ್ದಾರೆ. ಕಾಂಗ್ರೆಸ್ ಪ್ರತ್ಯೇಕವಾಗಿ ಸ್ಪರ್ಧೆ ಮಾಡಲಿದೆ ಅನ್ನೋದು ಆಲ್ಮೋಸ್ಟ್ ಕನ್ಫರ್ಮ್ ಆಗಿದೆ. ಯಾಕೆ ಈ ಬಿರುಕು ಅನ್ನೋದಕ್ಕೆ ಒನ್ಲೈನ್ ಉತ್ತರ ಎಲ್ಲರ ಬಳಿಯೂ ಇದೆ. ಆದ್ರೂ ಕೂಡ ರಾಜಕೀಯವಾಗಿ ಕಾಂಗ್ರೆಸ್ ಕಡೆಯಿಂದ ಒಂದು ಕಾರಣ ಬಂದಿದೆ. ಅದೇನಂದ್ರೆ, ಉದ್ಧವ್ ಹಾಗೂ ರಾಜ್ ಠಾಕ್ರೆಯ ಇತ್ತೀಚಿನ ನಡೆಗಳು ಸರಿಯಿಲ್ಲ, ಅವರಿಬ್ರು ಸೇರಿ ಆಂಟಿ ನಾರ್ತ್ ಇಂಡಿಯನ್ ನಿರ್ಧಾರ ಕೈಗೊಳ್ತಾ ಇದ್ದಾರೆ, ಇದು ನಮಗೆ ಸೆಟ್ ಆಗಲ್ಲ ಅಂತ ದೂರ ಸರಿದಿದೆ. ಅಬ್ಬಬ್ಬಾ, ಎಂತ ಯೋಚನೆ ಅಂತ ಅಂದ್ಕೊಂಡ್ರೆ ಉಳಿದ ರಾಜ್ಯಗಳನ್ನ ಒಂದ್ಸಲ ನೋಡ್ಬೇಕಾಗತ್ತೆ. ಯಾಕಂದ್ರೆ ತಮಿಳುನಾಡಿನಲ್ಲಿ ಹಿಂದೂ ವಿರೋಧಿ ಅಜೆಂಡಾ ಇದೆ, ಆದ್ರೆ ಅಲ್ಲಿ ಡಿಎಂಕೆ ಹಾಗೂ ಕಾಂಗ್ರೆಸ್ ಮೈತ್ರಿ ಗಟ್ಟಿಯಾಗಿದೆ. ಕರ್ನಾಟಕದಲ್ಲಿ ಆಗಾಗ ಹಿಂದಿ ವಿರೋಧಿ ಹೇಳಿಕೆಗಳು ಬರುತ್ತೆ, ಆದ್ರೆ ಇಲ್ಲಿರೋದು ಕಾಂಗ್ರೆಸ್ ಸರ್ಕಾರ. ಆದ್ರೆ ಮಹಾರಾಷ್ಟ್ರದಲ್ಲಿ ಮಾತ್ರ ಇಂಥ ನಿಲುವು ಅನ್ನೋದು ಚರ್ಚೆಗೆ ದಾರಿ ಮಾಡಿಕೊಡ್ತಾ ಇದೆ. ಇನ್ನು ಕಾಂಗ್ರೆಸ್ಗೆ ರಾಹುಲ್ ನೇತೃತ್ವ ಇರೋದರ ಬಗ್ಗೆ ಪಕ್ಷದಲ್ಲಿ ಅಥವಾ ಇಂಡಿ ಒಕ್ಕೂಟಕ್ಕೆ ಕಾಂಗ್ರೆಸ್ ನೇತೃತ್ವ ಇರೋದರ ಬಗ್ಗೆ ಮಿತ್ರಕೂಟದಲ್ಲಿ ಅಸಮಾಧಾನ ಮೊದಲಿಂದಲೂ ಇದ್ರೂ ಅದನ್ನ ಅವರು ಇಲ್ಲಿಯ ತನಕ ಮ್ಯಾನೇಜ್ ಮಾಡ್ಕೊಂಡೇ ಬಂದಿದ್ರು. ಆದ್ರೆ ಈಗ ಈ ಪ್ರತ್ಯೇಕ ನಿಲುವು ಗೋಚರಿಸ್ತಾ ಇರೋದಕ್ಕೆ ಕಾರಣವನ್ನ ನೋಡ್ತಾ ಹೋದ್ರೆ ಅದು ಬಿಹಾರ ರಿಸಲ್ಟ್. ವೋಟ್ ಚೋರಿ ಆರೋಪವನ್ನ ನಂಬಿಕೊಂಡು ಕೂರೋ ಮೂರ್ಖರು ಯಾರೂ ಇಲ್ಲ ಅನ್ನೋದು ಬಿಹಾರದಲ್ಲಿ ಸಾಬೀತಾದ್ರೆ ಕಾಂಗ್ರೆಸ್ ಮಾತ್ರ ತಮ್ಮ ನಿಲುವಿನಿಂದ ಆಚೆ ಬರ್ತಾನೆ ಇಲ್ಲ. ಇವರು ಪದೇ ಪದೇ ವೋಟ್ ಚೋರಿ ಅಂದಷ್ಟು ಜನರು ಬಿಜೆಪಿಗೆ ಹತ್ತಿರವಾಗೋ ಸಾಧ್ಯತೆ ಇದೆ. ಇದನ್ನ ಉಳಿದ ಪಕ್ಷಗಳು ಅರ್ಥ ಮಾಡಿಕೊಳ್ಳುವಲ್ಲಿ ಯಶಸ್ವಿಯಾಗಿವೆ. ಉದಾಹರಣೆಗೆ ಜಮ್ಮು ಕಾಶ್ಮೀರದಲ್ಲಿ ಓಮರ್ ಅಬ್ದುಲ್ಲಾ ಬೃಹತ್ ಗೆಲುವು ಸಾಧಿಸಿ ಸಿಎಂ ಆಗಿದ್ದಾರೆ. ಬಿಜೆಪಿ ದೊಡ್ಡ ಮಟ್ಟದಲ್ಲೇ ಪೈಪೋಟಿ ಕೊಟ್ಟು ವಿಪಕ್ಷ ಸ್ಥಾನದಲ್ಲಿದೆ. ರಾಹುಲ್ ಹೇಳಿಕೆ ನಿಜವಾಗಿದ್ರೆ ಬಿಜೆಪಿ ಅಧಿಕಾರವನ್ನೇ ಹಿಡಿತಾ ಇತ್ತಲ್ವಾ ಅನ್ನೋದು ಓಮರ್ ಅಬ್ದುಲ್ಲಾ ಕಾಮನ್ ಸೆನ್ಸ್. ಈಗ ಬಿಎಂಸಿ ಎಲೆಕ್ಷನ್ ನಲ್ಲಿ ಲೋಕಲ್ ಲೆವೆಲ್ನಲ್ಲಿ ಯಾರು ಸ್ಟ್ರಾಂಗ್ ಇರ್ತಾರೋ ಅವರ ಆಟ ನಡೆಯುತ್ತೆ. ಅದರಿಂದ ಬೇರು ಮಟ್ಟದಲ್ಲಿ ಕಾನ್ಸಂಟ್ರೇಟ್ ಮಾಡೋ ಸಲುವಾಗಿ ಠಾಕ್ರೆ ಬ್ರದರ್ಸ್ ಒಂದಾಗ್ತಾ ಇದ್ದಾರೆ. ಇಲ್ಲದೆ ಇರೋ ವಿಚಾರಗಳನ್ನೆಲ್ಲ ಅವರು ಜನರ ಕಿವಿಗೆ ತುಂಬಿ ಜನರ ಆಲೋಚನೆಗಳು ದಿಕ್ಕಾಪಾಲಾಗಿ ಬಿಜೆಪಿಗೆ ಅಥವಾ ಮಹಾಯುತಿಗೆ ವರವಾಗೋದಕ್ಕಿಂತ ಆಗಿದ್ದಾಗ್ಲಿ ಪ್ರತ್ಯೇಕವಾಗಿ ಸ್ಪರ್ಧಿಸೋಣ, ನಮ್ಮ ಕೆಪಾಸಿಟಿ ಎಷ್ಟಿದೆ ಅನ್ನೋದು ನಮಗೆ ಗೊತ್ತಾಗುತ್ತೆ ಅನ್ನೋ ನಿಲುವಿಗೆ ಬಂದಿದ್ದಾರೆ. ಅತ್ತ ಎಲೆಕ್ಷನ್ಗೆ ಸಿದ್ಧವಾಗಿರೋ ಪಶ್ಚಿಮ ಬಂಗಾಳದ ಟಿಎಂಸಿ ಒಂದು ವರ್ಷದ ಹಿಂದೆಯೇ ಕಾಂಗ್ರೆಸ್ ಅನ್ನ ದೂರ ಇಟ್ಟಿದೆ. ಅದರಿಂದ ಇಂಡಿ ಒಕ್ಕೂಟದಲ್ಲಿ ಆಂತರಿಕ ಕ್ರಾಂತಿ ಆಗ್ತಾ ಇರೋದು ಗೋಚರಿಸ್ತಾ ಇದೆ. ಸರಿ, ಹಾಗಾದ್ರೆ ಇವರೆಲ್ಲ ಸರಿದಾರಿಗೆ ಬಂದ್ರ ಕಾಂಗ್ರೆಸ್ ಅನ್ನ ಪಕ್ಕಕ್ಕಿಟ್ಟು ರಾಷ್ಟ್ರೀಯವಾದವನ್ನ ಮೈಗೂಡಿಸಿಕೊಂಡು ಸರಿಯಾದ ರೀತಿಯಲ್ಲಿ ರಾಜಕೀಯ ಮಾಡ್ತಾರಾ ಅಂತ ಕೇಳಿದ್ರೆ ಹೌದು ಅನ್ನೋದಕ್ಕೆ ಸಾಧ್ಯವಿಲ್ಲ. ಯಾಕಂದ್ರೆ ಇವರು ದೂರ ಇಡ್ತಾ ಇರೋದು ಕಾಂಗ್ರೆಸ್ ಅನ್ನ ಮಾತ್ರ, ಆದ್ರೆ ಓಲೈಕೆ ಸಿದ್ಧಾಂತವನ್ನ ಅಲ್ಲ. ಯಾಕಂದ್ರೆ ತಮಿಳುನಾಡಿನ ಕಾರ್ತಿಕ ದೀಪಕ್ಕೆ ಅನುಮತಿ ವಿರುದ್ಧ ಸಹಿ ಹಾಕಿದವರಲ್ಲಿ ಇವರೆಲ್ಲರೂ ಇದ್ದಾರೆ. ಮದ್ರಾಸ್ ಹೈಕೋರ್ಟ್ ನ್ಯಾಯಾಧೀಶರಾದ ಸ್ವಾಮಿನಾಥನ್ ವಿರುದ್ಧ ಹಾಕಿರೋ ಸಹಿಗಳ ಪ್ರತಿಯಲ್ಲಿ ಮೊದಲ ಹೆಸರೇ ಸುಪ್ರಿಯಾ ಸುಳೆ. ಉದ್ಧವ್ ಠಾಕ್ರೆ ಕೂಡ ಇದಕ್ಕೆ ಬೆಂಬಲ ಕೊಟ್ಟಿದ್ದು ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಯಿತು. ಅದರಿಂದ ಇವರೆಲ್ಲ ಸಂವಿಧಾನಕ್ಕೆ ತಲೆಬಾಗಿ ವಾಸ್ತವವನ್ನ ಅರ್ಥ ಮಾಡಿಕೊಂಡು ಸರಿಯಾದ ಮಾರ್ಗದಲ್ಲಿ ಹೋಗೋದಿಲ್ಲ. ಬದಲಾಗಿ ಓಲೈಕೆಗೆ ಇನ್ಮುಂದೆ ಕಾಂಗ್ರೆಸ್ ಮಾತ್ರ ಕೇರ್ ಆಫ್ ಅಡ್ರೆಸ್ ಆಗಿರಬಾರ್ದು, ಓಲೈಕೆಯ ಎಲ್ಲಾ ಮತಗಳು ಇಂಡಿ ನಾಯಕರಿಗೆ ಬರಬೇಕು, ಎಲ್ಲೆಲ್ಲಿ ದೊಡ್ಡ ರಿಸ್ಕ್ ಇದೆಯೋ ಅಲ್ಲೆಲ್ಲ ಕಾಂಗ್ರೆಸ್ ಒಂದೇ ಮುಂದಕ್ಕೆ ಹೋಗ್ಲಿ, ನಾವು ಬರೋದಿಲ್ಲ, ಆದ್ರೆ ರಿಸ್ಕ್ ಇಲ್ಲದ ಓಲೈಕೆ ಹಾಗೂ ದೇಶ ವಿರೋಧದಲ್ಲಿ ಬೇಕಾದ್ರೆ ಭಾಗಿಯಾಗೋಣ ಅನ್ನೋ ನಿರ್ಧಾರಕ್ಕೆ ಬಂದಿದ್ದಾರಾ ಅನ್ನೋ ಚರ್ಚೆಗಳು ಕೂಡ ಶುರುವಾಗಿದೆ. ಒಟ್ನಲ್ಲಿ ರಾಹುಲ್ ನೇತೃತ್ವ ಕಾಂಗ್ರೆಸ್ ಒಳಗೆ ಪ್ರಶ್ನಾತೀತವಾಗಿರ್ಬೋದು, ಆದ್ರೆ ರಾಹುಲ್ ತೆಗೆಯೋ ವಿಚಾರಗಳೆಲ್ಲದಕ್ಕೂ ನಾವು ತಲೆ ಆಡಿಸೋದಿಲ್ಲ ಅನ್ನೋದನ್ನ ಇಂಡಿ ಮಿತ್ರರು ಹೇಳೋ ಕೆಲಸ ಮಾಡ್ತಾ ಇದ್ದಾರೆ. ಆದ್ರೆ ಈ ಪ್ರತ್ಯೇಕ ಮಾರ್ಗ ಇಬ್ಬರಿಗೂ ಡ್ಯಾಮೇಜ್ ತರೋದು ಮೇಲ್ನೋಟಕ್ಕೆ ವಾಸ್ತವ. ಮುಂದೇನಾಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.